afghanistan ವಿದೇಶಾಂಗ ಸಚಿವರ ಜೊತೆ ಜೈಶಂಕರ್ ಮಾತುಕತೆ ನಡೆಸಿದ್ದಾರೆ. ಪಾಕಿಸ್ತಾನದ ಸುಳ್ಳು ಸುದ್ದಿಗಳಿಗೆ ಕಿವಿಗೊಡದಿದ್ದಕ್ಕೆ ಶ್ಲಾಘಿಸಿದ್ದಾರೆ ಅವರನ್ನ. ಪಾಕಿಸ್ತಾನ ಏನೇ ಸುಳ್ಳುಗಳನ್ನು ಹೇಳ್ತಾ ಇದ್ರು ಕೂಡ ಅದಕ್ಕೆ ಕಿವಿಗೊಡ್ಲಿಲ್ವಲ್ಲ, ಅದಕ್ಕೆ ನಮಗೆ ಒಂದು ಶ್ಲಾಘನೆ ಇದೆ ಅಂತ ಜೈಶಂಕರ್ ಅಫ್ಘಾನ್ಗೆ ಹೇಳಿದ್ದಾರೆ. ಭಾರತ ಆಫ್ಘನ್ ನಡುವೆ ಸುಳ್ಳು ಸುದ್ದಿ ಹರಡಿಸಬೇಕು ಅಂತೇಳಿ ಪಾಕಿಸ್ತಾನನೆಲ್ಲ ಟ್ರೈ ಮಾಡ್ತು, ಆದರೆ ಸುಳ್ಳು ಸುದ್ದಿಗಳನ್ನು afghanistan ನಂಬಲಿಲ್ಲ. afghanistan ದ ಮೇಲೇ ಭಾರತ ಕ್ಷಿಪಣಿ ದಾಳಿ ಮಾಡಿಬಿಟ್ಟಿದೆ ಅಂತ ಕೂಡ ಸುಳ್ಳು ಹೇಳಿದ್ರು ಅವರು. ಇದೀಗ ಆಫ್ಘನ್ ವಿದೇಶಾಂಗ ಸಚಿವ ಆಮೀರ್ ಖಾನ್ ಮುತ್ತಕಿ ಜೊತೆ ಚರ್ಚೆ ಮಾಡಿದ್ದಾರೆ. ದೂರವಾಣಿ ಮೂಲಕ ಮಾತುಕತೆ ನಡೆಸಿದ್ದಾರೆ ಸಚಿವ ಜೈಶಂಕರ್ ಅವರು. ಇದೇ ವೇಳೆ ಪೆಹಲ್ಗಾಮ್ ದಾಳಿಯನ್ನ ಮುತ್ತಕಿ ಖಂಡಿಸಿದ್ದಾರೆ. ಮಾತುಕತೆ ಬಗ್ಗೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಜೈಶಂಕರ್ ಪೋಸ್ಟ್ ಮಾಡಿದ್ದಾರೆ. ಜೈಶಂಕರ್ ಪೋಸ್ಟ್ನಲ್ಲಿ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿದ್ದಕ್ಕೆ ಧನ್ಯವಾದ. afghanistan ಜನರೊಂದಿಗೆ ನಮ್ಮ ಸಾಂಪ್ರದಾಯಿಕ ಸ್ನೇಹ ಮತ್ತು ಅವರ ಅಭಿವೃದ್ಧಿ ಅಗತ್ಯಗಳಿಗೆ ನಿರಂತರ ಬೆಂಬಲದ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಉಭಯ ದೇಶಗಳ ಸಹಕಾರವನ್ನು ಮುಂದಕ್ಕೆ ಕೊಂಡೊಯ್ಯುವ ಮಾರ್ಗಗಳು, ವಿಧಾನಗಳ ಕುರಿತು afghanistan ದ ಜೊತೆಗೆ ಚರ್ಚೆ ಮಾಡಲಾಗಿದೆ. ಇದೇ ವೇಳೆ ತಾಲಿಬಾನ್ ಸರ್ಕಾರವನ್ನು ಗುರುತಿಸುವ ಬಗ್ಗೆಯೂ ಚರ್ಚೆ ನಡೆಯಿತು. ಭಾರತ ಇನ್ನೂ ಕೂಡ ತಾಲಿಬಾನ್ ಸರ್ಕಾರವನ್ನು ಐಡೆಂಟಿಫೈ ಮಾಡಿಲ್ಲ. ಕಾಬೂಲ್ನಲ್ಲಿ ಎಲ್ಲರನ್ನೂ ಕೂಡ ಒಳಗೊಂಡಂತಹ ಸರ್ಕಾರ ರಚನೆಗೆ ಶ್ರಮಿಸ್ತಾ ಇದ್ದೀವಿ, ಜೈಶಂಕರ್ಗೆ ತಿಳಿಸಿದ್ದಾರೆ ಆಫ್ಘಾನ್ ಸಚಿವ ಆಮೀರ್ ಖಾನ್ ಮುತ್ತಕಿ. ಯಾವುದೇ ದೇಶದ ವಿರುದ್ಧ ಉಗ್ರ ಚಟುವಟಿಕೆಗೆ ಆಫ್ಘಾನ್ ಮಣ್ಣು ಬಳಸಬಾರದು, ಆಫ್ಘಾನ್ ನೆಲವನ್ನು ಬಳಸ್ಕೊಳ್ಬಾರದು ಅಂತ. ನಿಮ್ಮ ನೆಲ ಇಟ್ಕೊಳ್ಳೋದು, ಅಲ್ಲಿಂದ ಟೆರರಿಸ್ಟ್ಗಳನ್ನ ಲಾಂಚ್ ಪ್ಯಾಡ್ ಇಟ್ಕೊಂಡು ಮಾಡೋದು, ಇದೆಲ್ಲ ಮಾಡಬಾರದು ಅಂತ ಮಾತುಕತೆ ವೇಳೆ afghanistan ಕ್ಕೆ ಒತ್ತಾಯಿಸಿದ್ದಾರೆ ಸಚಿವ ಜೈಶಂಕರ್.
afghanistan چونکې 40 کاله جګړې ځپلی هیواد ده او تېر کال تېر 20 کلونو کې په afghanistan کې هیڅ نوع زیربنایي کارونه نه دي سوي. نو که موږ غواړو چې afghanistan په پښو ودرېږي او د afghanistan د ولس.